ಇದೊಂದು ವಿಚಿತ್ರ ಬೆಳವಣಿಗೆಯನ್ನು ನಾನು ನೋಡ್ತಾ ಇದ್ದೀನಿ. ಯಾವಾಗಲೂ ಒಬ್ಬ ಮನುಷ್ಯನಿಗೆ ತುಡಿತ ಆತ ತಾನು ಲಾರ್ಜರ್ ಗ್ರೂಪಿನ ಭಾಗ ಆಗಿರಬೇಕು ಅನ್ನೋ ತುಡಿತ ಇದ್ದರೆ ಅದು ಸಹಜ ಅದು. ಆದರೆ ನಾವು ಸ್ಮಾಲರ್ ಗ್ರೂಪ್ ಸ್ಮಾಲರ್ ಗ್ರೂಪ್ ಆಗುವಂಥ ತುಡಿತ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಅದೊಂದು ಅಬ್ಸರ್ವೇಷನ್ನು. ಇನ್ನೊಂದು, ತಮ್ಮನ್ನು ತಾವು ಮುಂದುವರೆದವರು ಅಂತ ಹೇಳಿಕೊಳ್ಳೋದಕ್ಕೆ ದೊಡ್ಡ ಹುರುಪಿರ್ಬೇಕು. ಈ ಕಾಂಪಿಟೇಷನ್ ಶುರುವಾಗಿರೋದು ಹಿಂದುಳಿದವರು ಅಂತ ಹೇಳ್ಕೊಳ್ಳೋದಕ್ಕೆ, ನಾವು ಹಿಂದುಳಿದವರು, ನಾವು ಹಿಂದುಳಿದವರು ಅಂತ. ಸಮಾಜದ ಒಳಗಡೆ ಸಮಸ್ಯೆ ಅಲ್ವಾ ಇದು? ನೀವು ಇನ್ನೊಬ್ಬರನ್ನ ಹೊರಗಿನವ್ರನ್ನ ಬ್ಲೇಮ್ ಮಾಡ್ತಿದ್ದೀರಿ.
ಇಲ್ಲ, ಹಿಂದುಳಿದವರು ಅಂತ ಹೇಳ್ಕೊಳ್ಳುವಂಥ ಅವಶ್ಯಕತೆ ಇವ್ರಿಗೆ ಇರಲಿಲ್ಲ.
ಹ್ಞೂ
ಸರ್ಕಾರ ಆ ರೀತಿ ಸೌಲಭ್ಯಗಳನ್ನು ಹಿಂದುಳಿದವ್ರಿಗೇ ಇಂತಿಷ್ಟು ಸೌಲಭ್ಯಗಳು ಅನ್ನುವಂತಹದ್ದನ್ನು ಮಾಡಿದಾಗ ಸರ್ಕಾರ ಏನು ಮಾಡಿಬಿಡ್ತು ಹೇಳಿ ನೋಡೋಣ.
ಹ್ಞೂ
ಸರ್ಕಾರ ಅಂತಹ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಜಾತಿ ಜಾತಿಗಳ ವೈಷಮ್ಯ ಹೆಚ್ಚಾಗುವಂತಹ, ಜನರ ಜನರ ಸಾಮರಸ್ಯಗಳನ್ನು ಕದಲುವಂತಹ ಕೆಲಸಗಳನ್ನು ಎಲ್ಲ ಸರ್ಕಾರಗಳು ಮಾಡ್ಕೊತ ಎಲ್ಲ ಟಿಕೆಟ್ಗಳನ್ನು ಹಂಚೋದು ಜಾತಿ ಆಧಾರದ ಮೇಲೆ ಹಂಚ್ತಾರೆ, ತಮಗೆಲ್ಲ ಗೊತ್ತೈತಿ. ನೌಕರಿ ಸಿಗೋದು ಜಾತಿ ಆಧಾರದ ಮೇಲೆ ಸಿಗ್ತದೆ. ಎಷ್ಟು ಮಂದಿ ಮುಖ್ಯಮಂತ್ರಿಗಳು ಜಾತ್ಯತೀತ ಭಾಷಣ ಮಾಡ್ತಾರೆ, ಅವರೆಲ್ಲೋ ಜಾತಿ ಆಧಾರದಲ್ಲೇ ಸರ್ಕಾರ ನಡೆಸ್ತಾರೆ, ರಾಜಕಾರಣ ಮಾಡ್ತಾರೆ. ಇದೆಲ್ಲ ತಮಗೆ ಗೊತ್ತಿರುವಂಥದ್ದನ್ನೇ.
ಹೌದೌದೌದು.
ಆಮೇಲೆ ಮೇಲೆ ಅವರು ಅಪವಾದ ಕೊಡೋದು ಯಾರಿಗೆ? ಮಠಾಧಿಪತಿಗಳಿಗೆ ಕೊಡ್ತಾರೆ. ಜಾತಿ ಹುಟ್ಟಿದ್ದೇ ಮಠಾಧಿಪತಿಗಳಿಂದ. ಯಾವ ಸ್ವಾಮಿನೂ ಕೂಡ ಜಾತಿ ಆಧಾರದ ಮೇಲೆ ಟಿಕೆಟ್ ಕೊಡ್ರಿ ಅಂತ ಎಲ್ಲೂ ಕೂಡ ಕೇಳಲ್ಲ.
ಇಲ್ಲ, ನೀವು ಕೇಳಿಲ್ಲ ಅಂತ ಹೇಳಿದ್ರೆ ನಾನು ಒಪ್ಕೋತೀನಿ, ಬಟ್ ಬೇರೆ ಸ್ವಾಮಿಗಳೇ ಕೇಳ್ತಾರೆ.
ಆದರೆ ಇವ್ರು ಏನು ಮಾಡಕತ್ತೀರು ಅಂದ್ರೆ ಕೇಳ್ತಾರೆ.
ಹಾಂ
ಆ ಸ್ವಾಮಿಗಳನ್ನು ಮಾಡಿದವರು ಯಾರು? ಆ ಮಠಗಳು ಯಾವಾಗ ಹುಟ್ಟಿದ್ವು ನೋಡಿ. ಧರ್ಮಗುರುಗಳಿಂದ ಹುಟ್ಟಿದ ಮಠಗಳು ಬೇರೆ, ರಾಜಕೀಯ ಶಕ್ತಿಗಳಿಂದ ಹುಟ್ಟಿದ ಮಠಗಳು ಬೇರೆ. ನಾ ಇರುವಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಎರಡು ವರ್ಗದ ಮಠಗಳಾದವು ಇಲ್ಲಿ.
ಹ್ಞೂ
ಈಗ ಒಬ್ಬ ಸಾಧು ಊರಿಗೆ ಬಂದ, ಆ ಊರಿನಲ್ಲಿ ಊರು ಹೊರಗೆ ಹೋಗಿ ಒಂದು ತಪಸ್ಸಿಗೆ ಕೂತ್ಕೊಂಡ, ಬಹಳ ದಿವಸ ತಪಸ್ಸು ಮಾಡ್ದ, ಯಾರೋ ಜನರಿಗೆ ಕಣ್ಣಿಗೆ ಬಿದ್ದ, ಇಲ್ಲೊಬ್ಬ ಸಾಧು ಬಂದಾನಪ್ಪ, ಅವನು ಭಾಳ ಯೋಗ್ಯದಾನೆ, ತಪಸ್ಸು ಮಾಡ್ತಾ ಇದ್ದಾನೆ ಅಂತ ಯಾರೋ ಹೋಗಿ ಒಂದಿಷ್ಟು ರೊಟ್ಟಿ ಕೊಟ್ಟರು, ಊಟ ಕೊಟ್ಟರು, ತಪಸ್ಸು ಮಾಡಿದ, ಅಲ್ಲೇ ಇದ್ದ, ಉಂಡ, ಆಯಿತು. ಅವ ಅಲ್ಲಿ ಪ್ರಾಣ ಬಿಟ್ಟ, ಅವನೊಂದು ಅಲ್ಲಿ ಗದ್ದಿಗೆ ಮಾಡಿದರು, ಅಲ್ಲೊಂದು ಮಠ ಆಯಿತು, ಅದು ಬೇರೆ.
ಅಲ್ಲೊಂದು ಮಠ ಆಯಿತು. ಓಕೆ. ಹ್ಞೂ ಹ್ಞೂ
ನಾವು ರಾಜ್ಯದೊಳಗೆ ಇಷ್ಟು ಜನಸಂಖ್ಯೆ ಇದ್ದೀವಿ, ನಮ್ಮದೊಂದು ಮಠ ಕಟ್ಟಲೇಬೇಕು, ನಮ್ಮದೊಂದು ಪೀಠ ಕಟ್ಟಲೇಬೇಕು ಅಂತೇಳಿ ಒಬ್ಬರನ್ನ ಹುಡುಕೊಂಡು ಬಂದು ಅದ್ರಾಗ ಯಾರು ಗಟ್ಟುಳವ್ರದಾರ ನೋಡ್ಕೊಂಡು ಬಂದು ತೊಗೊಂಡು ಬಂದು ಕುಂದ್ರಿಸಿ ಸ್ವಾಮಿಗಳನ್ನು ಮಾಡುವಂತಹ ಪ್ರಯತ್ನ ಆಯಿತು.
ಹುಡುಕ್ರಿಲ್ಲ ಒಬ್ಬ ಹುಡುಗನ ಅಂತೇಳಿ ಒಬ್ಬ ಹುಡುಗನ ಕರ್ಕೊಂಬಂದು ಮಠ. ಹ್ಞೂ
ಇರಲಿ, ಅದರಲ್ಲಿಯೂ ಕೂಡ ಅತ್ಯಂತ ಆದರ್ಶ ಯೋಗ್ಯರೂ ಅದಾರ. ಎರಡು ವರ್ಗನೂ ಇದೆ ಅಲ್ಲಿ.
ಹ್ಞೂ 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 ಹ್ಞೂ
ಅಧ್ಯಯನಶೀಲರು, ತಪಸ್ವಿಗಳು, ಪೂಜ್ಯರು, ಬಹಳ ಮೇಧಾವಿಗಳು, ಸಮತಾ ದೃಷ್ಟಿ ಉಳ್ಳವರು ಅದಾರಲ್ಲಿ, ಇಲ್ಲಂತೆಲ್ಲ. ಆದರೆ ಅವರನ್ನು ಅನುಕರಣೆ ಮಾಡಲಾರದೆ ಕೇವಲ ಅವರ ನಾಯಕರನ್ನು ಅನುಕರಣೆ ಮಾಡಿಕೊಂಡು ನಾಯಕರಿಗಾಗಿಯೇ ಮಠ, ನಾಯಕರಿಗಾಗಿಯೇ ಸಮಾಜ ಅನ್ನುವಷ್ಟರ ಮೆಟ್ಟಿಗೆ ಬಾಳೆ ಮಾಡುವ ಜಾತಿ ಮಠಗಳು ಹುಟ್ಟುಕೊಂಡು
ಹ್ಞೂ.
ಜಾತಿ ಮಠಗಳಾದವು.